ತುಂಬ ಜನ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು SUBSCRIBE ಮಾಡಿ.
ಗೆಳೆಯರೇ ನಮಸ್ಕಾರ. ಭಾನುವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಹೇಳಿದ ಹಾಗೆ ಕನ್ನಡ ಭಾಷೆಯ ವ್ಯಾಕರಣ ಭಾನುವಾರ ಇರುತ್ತೆ. ಇವತ್ತು 6ನೇ ಕ್ಲಾಸು. ನಾನು ಹಿಂದಿನ ಕ್ಲಾಸಲ್ಲಿ ಇನ್ನು ಸ್ವಲ್ಪ ಉಳಿದಿದೆ ಅಂತ ಹೇಳಿದ್ದೆ. ಆದೇಶ ಸಂಧಿಯಲ್ಲಿ ಇನ್ನು ಸ್ವಲ್ಪ ಉಳಿದಿದೆ ಅಂತ ಹೇಳಿದ್ದೆ, ಅದನ್ನು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಆದೇಶ ಸಂಧಿಯಲ್ಲಿ ಕ ಕಾರಕ್ಕೆ ಗ ಕಾರ ಆದೇಶ ಆಗಿದೆ. ಆಮೇಲೆ ಶ ಕಾರಕ್ಕೆ ಸಾರಿ ಪ ಕಾರಕ್ಕೆ ಬ ಕಾರ ಆದೇಶವಾಗಿದೆ. ಹಾಗೆ ತ ಕಾರಕ್ಕೆ ದ ಕಾರ ಆದೇಶವಾಗಿದೆ. ಅದು ಉದಾಹರಣೆ ಕೊಟ್ಟಿದ್ದೀನಿ. ಇವತ್ತಿನ ಕ್ಲಾಸಲ್ಲಿ ಸ ಕಾರಕ್ಕೆ ಚ ಕಾರ ಆದೇಶವಾಗಿ ಬರ್ತದೆ. ಯಾವ ಬರ್ತದೆ ನೋಡೋಣ. ಹಾಗೆ ಸ ಕಾರಕ್ಕೆ ಜ ಕಾರ ಕೂಡ ಆದೇಶ ಆಗುತ್ತೆ. ಹಾಗೆ ಸ ಕಾರಕ್ಕೆ ಛ ಕಾರವು ಆದೇಶವಾಗಿ ಬರ್ತದೆ. ಹೇಗೆ ಅಂತ ನೋಡೋಣ. ಮೊದಲನೇ ಉದಾಹರಣೆಯಲ್ಲಿ ಸ ಕಾರಕ್ಕೆ ಛ ಕಾರ ಆದೇಶ ಆಗಿದೆ ನೋಡಿ. ಮೊದಲನೇ ಉದಾಹರಣೆ ಇನ್ನು ಪ್ಲಸ್ ಸರ, ಇನ್ನು ಸರ ಆಗುತ್ತೆ, ಇಂಚರ ಆಗುತ್ತೆ. ಹಾಗೆ ನುಣ್ಣು ಪ್ಲಸ್ ಸರ, ನುಂಚರ ಆಗುತ್ತೆ. ಸಕಾರಕ್ಕೆ ಬೇರೆ ಬೇರೆ ಅಕ್ಷರಗಳು ಆದೇಶವಾಗಿ ಬರ್ತವೆ. ಈಗ ನಾನು ಹೇಳಿದ ಸಕಾರಕ್ಕೆ ಛಕಾರ ಅಷ್ಟೇ ಹೇಳಿದ್ದೀನಿ. ಉದಾಹರಣೆಗಳು ನಿಮಗೆ ಗೊತ್ತಾಗಲಿಕ್ಕೆ ನಮಗೆ ಹೇಳ್ತೀನಿ. ಮುಂದುವರೆದ ಪ್ರಕಾರದಲ್ಲಿ ಸಕಾರಕ್ಕೆ ಕೆಲವು ಕಡೆ ಯಾವುದೇ ಆದೇಶ ಬರೋದಿಲ್ಲ, ಯಾವುದೇ ಶಬ್ದ ಅಥವಾ ಯಾವುದೇ ಪದ ಬರಲ್ಲ. ಈಗ ನೋಡ್ಕೊಳ್ಳಿ, ಬೆಳ್ಳು ಪ್ಲಸ್ ಸಿರಿ, ಬೆಳಸಿರಿ, ಬೆಳೆಸಿರಿ ಆಗುತ್ತೆ. ಅಲ್ಲಿ ಯಾವುದೇ ಆದೇಶ ಬಂದಿಲ್ಲ. ನಂತರ ಕಣ್ಣು ಪ್ಲಸ್ ಸವಿ, ಕಣ್ಸವಿ, ಇಲ್ಲಿ ಕೂಡ ಯಾವುದೇ ಆದೇಶ ಬಂದಿಲ್ಲ. ಆದರೂ ಇದನ್ನು ನಾವು ಕನ್ನಡದ ಆದೇಶ ಸಂಧಿ ಅನ್ಕೋಬೇಕು. ಮುಂದೆ ಬರುವ ಪ್ರಕಾರ ಪ್ರಕೃತಿ ಭಾವ ಅಂದರೆ ಇಲ್ಲಿ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಯಾವುದೂ ಬರಲ್ಲ. ಬದಲಾಗಿ ನಾವು ಇದಕ್ಕೆ ಪ್ರಕೃತಿ ಭಾವ ಅನ್ಬೇಕಾಗುತ್ತೆ. ಅದಕ್ಕೆ ಉದಾಹರಣೆ ಕೊಡ್ತಾ ಇದ್ದೀನಿ. ಪ್ರಕೃತಿ ಭಾವಕ್ಕೆ ಉದಾಹರಣೆ ಕೊಡ್ತಾ ಇದ್ದೀನಿ. ಓಹೋ ಪ್ಲಸ್ ಅವನು ಬಂದನು. ಮತ್ತೆ ಹೇಳ್ತೀನಿ, ಓಹೋ ಪ್ಲಸ್ ಅವನು ಬಂದರೇನು ಅನ್ನೋದಿಲ್ಲ, ಇಲ್ಲಿ ಯಾವುದೇ ಸಂಧಿ ಆಗಲ್ಲ. ಹಾಗೆ ಅಯ್ಯೋ ಪ್ಲಸ್ ಇದೇನಾಯಿತು, ಇಲ್ಲಿ ಕೂಡ ಯಾವುದೇ ಸಂಧಿ ಆಗಲ್ಲ. ಅಮ್ಮ ಪ್ಲಸ್ ಅತ್ತೆ ನಡೆ, ಇಲ್ಲಿ ಕೂಡ ಯಾವುದೇ ಸಂಧಿ ಆಗಿಲ್ಲ. ನಂತರ ಓಹೋ ಪ್ಲಸ್ ಅವನು, ಇಲ್ಲಿ ಕೂಡ ಯಾವುದೇ ಸಂಧಿ ಆಗಿಲ್ಲ. ಅಮ್ಮ ಪ್ಲಸ್ ಅತ್ತ ಕಡೆ, ಇಲ್ಲಿ ಕೂಡ ಯಾವುದೇ ಸಂಧಿ ಆಗಿಲ್ಲ. ಇದು ಕೂಡ ಪ್ರಕೃತಿ ಭಾವ ಅಂತ ಆಗುತ್ತೆ. ಇಲ್ಲಿ ನಮಗೆ ಗೊತ್ತಿರುವ ಕನ್ನಡ ಸಂಧಿಗಳಲ್ಲಿ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಆಗಿಲ್ಲ. ಬದಲಾಗಿ ಇದಕ್ಕೆ ಪ್ರಕೃತಿ ಭಾವ ಅಂತ ಅನ್ಬೇಕಾಗುತ್ತೆ. ಮುಂದೆ ಭಾವಸೂಚಕ ಅವ್ಯಯಗಳು ಅಂತಿದೆ. ಅವು ಯಾವ ಅಂತ ಹೇಳ್ತಾ ಇದ್ದೀನಿ ನೋಡಿ. ಅಹ, ಅಭಾ, ಬಲೆ, ಓಹೋ, ಛೆ ಇವೆಲ್ಲ ಭಾವಸೂಚಕ ಅವ್ಯಯಗಳಂತಾಗುತ್ತೆ. ಹಾಗೆ ಉದಾಹರಣೆ ಕೊಡ್ತೀನಿ. ಆ ಪ್ಲಸ್ ಮನೆ, ಆ ಮನೆ. ಆ ಪ್ಲಸ್ ಕುದುರೆ, ಆ ಕುದುರೆ. ಆ ಪ್ಲಸ್ ಆಕಳು, ಆಕಳು. ಆ ಪ್ಲಸ್ ಐಶ್ವರ್ಯ, ಆ ಐಶ್ವರ್ಯ ಆಗುತ್ತೆ. ಆ ಪ್ಲಸ್ ಔದಾರ್ಯ, ಆ ಔದಾರ್ಯ ಅಂತಾಗುತ್ತೆ. ನಿಮಗೆ ಸಿಂಪಲಾಗಿ ಹೇಳ್ಬೇಕಂದ್ರೆ ಅ ಆಕಾರದಿಂದ ಅ, ಆ, I, ಓ ಅಕ್ಷರಗಳು ಬಂದರೆ ಯಾವುದೇ ಸಂಧಿ ಆಗಲ್ಲ. ಬದಲಾಗಿ ಅದಕ್ಕೆ ನಾವು ಪ್ರಕೃತಿ ಭಾವ ಅಂತ ಹೇಳ್ಬೇಕಾಗುತ್ತೆ. ಇಲ್ಲಿವರೆಗೂ ನಾವು ಕನ್ನಡದ ಸಂಧಿಗಳನ್ನು ಹೇಳಿದ್ವಿ. ಅದರಲ್ಲಿ ಮೊದಲನೇದಾಗಿ ಲೋಪಸಂಧಿ, ಎರಡನೇದಾಗಿ ಆಗಮ ಸಂಧಿ, ಮೂರನೇದಾಗಿ ಆದೇಶ ಸಂಧಿ. ಇನ್ನು ಮೇಲೆ ಬೇರೆ ಸಂಧಿ ಇದೆ.
ಆ ಸಂಧಿಯ ಹೆಸರು ಸಂಸ್ಕೃತ ಸಂಧಿ ಅಂತಾಗುತ್ತೆ. ಸಂಸ್ಕೃತ ಸಂಧಿಗಳಲ್ಲಿ ಎರಡು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಅವುಗಳೆಂದರೆ ಸ್ವರ ಸಂಧಿಗಳು, ವ್ಯಂಜನ ಸಂಧಿಗಳು. ಸ್ವರ ಸಂಧಿಗಳನ್ನು ಮತ್ತೆ ನಾಲ್ಕು ಭಾಗವಾಗಿ ವಿಭಾಗ ಮಾಡಲಾಗಿದೆ. ಅದರಲ್ಲಿ ಮೊದಲನೇದು ಸುವರ್ಣ ದೀರ್ಘ ಸಂಧಿ ಅಥವಾ ಸವರ್ಣ ದೀರ್ಘ ಸಂಧಿ, ಎರಡನೇದಾಗಿ ಗುಣಸಂಧಿ, ಮೂರನೇದಾಗಿ ವೃದ್ಧಿ ಸಂಧಿ, ನಾಲ್ಕನೇದಾಗಿ ಎಣ್ ಸಂಧಿ ಅಂತಿದೆ. ಇದು ಸಂಸ್ಕೃತ ಸಂಧಿಯ ಸ್ವರ ಸಂಧಿಯ ವಿಭಾಗಗಳು. ಸಂಸ್ಕೃತ ಸಂಧಿಯ ಸ್ವರ ಸಂಧಿಗಳಲ್ಲಿ ನಾಲ್ಕು ವಿಧಾನ ಹೇಳಿದ್ದೀನಿ. ಅವುಗಳನ್ನ ಮುಂದೆ ನೋಡೋಣ, ಮುಂದೆ ತಿಳ್ಕೊಳ್ಳೋಣ. ಸ್ವರ ಸಂಧಿಗಳನ್ನು ನೋಡ್ಕೊಳ್ಳಿ. ಸಂಸ್ಕೃತ ಸಂಧಿಯ ಎರಡನೇ ಪ್ರಕಾರ ವ್ಯಂಜನ ಸಂಧಿಗಳು. ಅದರಲ್ಲಿ ಮೂರು ಸಂಧಿಗಳಿವೆ. ಅವು ಯಾವಂದರೆ ಜಸ್ವ ಸಂಧಿ, ಷುತ್ವ ಸಂಧಿ ಮತ್ತು ಅನುನಾಸಿಕ ಸಂಧಿ ಇದೆ. ಅವುಗಳನ್ನ ಮುಂದೆ ನೋಡೋಣ. ಇವತ್ತಿನ ಕ್ಲಾಸಲ್ಲಿ ಸವರ್ಣ ದೀರ್ಘ ಸಂಧಿ ನೋಡೋಣ. ಅದು ಸ್ವರ ಸಂಧಿಯ ಒಂದು ಪ್ರಕಾರ ಇದೆ, ಅದು ನೋಡೋಣ. ಸವರ್ಣ ದೀರ್ಘ ಸಂಧಿ ಅಂದರೆ ಏನಂದರೆ, ಸ್ವರದ ಮುಂದೆ ಸ್ವರ ಬಂದಾಗ ಅದು ಕೊನೆಗೆ ದೀರ್ಘ ಸ್ವರ ಆದರೆ ಅದನ್ನು ನಾವು ಕನ್ನಡದಲ್ಲಿ ಸವರ್ಣ ದೀರ್ಘ ಸಂಧಿ ಮಾಡಬೇಕಾಗುತ್ತೆ. ಅದಕ್ಕೆ ಉದಾಹರಣೆ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಸಚಿವ ಪ್ಲಸ್ ಆಲಯ, ಸಚಿವಾಲಯ. ಎರಡನೇದಾಗಿ ಮಹಿ ಪ್ಲಸ್ ಇಂದ್ರ, ಮಹೀಂದ್ರ. ಮೂರನೇದು ಮುನಿ ಪ್ಲಸ್ ಇಂದ್ರ, ಮುನೀಂದ್ರ. ಫೋರ್ತ್ ಒನ್ನು ನಾಲ್ಕನೇದು ಲಕ್ಷ್ಮೀ ಪ್ಲಸ್ ಈಶ, ಲಕ್ಷ್ಮೀಶ. ಇನ್ನೂ ಸ್ವಲ್ಪ ಸವರ್ಣ ದೀರ್ಘ ಸಂಧಿಯ ಉದಾಹರಣೆಗಳಿವೆ, ಅವು ಮುಂದೆ ನೋಡೋಣ. ನಂತರ ನೆಕ್ಸ್ಟ್ ಕ್ಲಾಸಲ್ಲಿ ಗುಣಸಂಧಿ, ವೃದ್ಧಿ ಸಂಧಿ ಅಂದರೆ ಏನು, ಹೇಗೆ ಆಗ್ತವೆ ಅಂತ ನೋಡೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ. ಪೂರ್ತಿಯಾಗಿ ತಿಳ್ಕೊಂಡ್ರೆ ನೀವು ಬುದ್ಧಿವಂತ ಆಗ್ತೀರ. ಹಾಗೆ ನಮ್ಮ ಚಾನಲ್ಗೆ SUBSCRIBE ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last, ನನ್ನ ಕೊನೆಯ ವಾಕ್ಯ, ಧನ್ಯವಾದಗಳು, ತುಂಬ ತುಂಬ ಧನ್ಯವಾದಗಳು. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಎಲ್ಲರೂ ಸೇರಿ ನಮ್ಮ ಚಾನಲ್ಗೆ SUBSCRIBE ಮಾಡಿ ಸಹಾಯ ಮಾಡಿ. ಮತ್ತೊಮ್ಮೆ ಧನ್ಯವಾದಗಳು.